ನಮಸ್ಕಾರ, ನಾನು ಶಿವಾನಂದ್ ಪಾಟೀಲ್. ನೀವು ನೋಡ್ತಾ ಇದ್ದೀರಾ ವಿಸ್ಮಯ ಯೂಟ್ಯೂಬ್ ಚಾನಲ್.
ಕಲ್ಯಾಣ ಕರ್ನಾಟಕದಲ್ಲೊಬ್ಬ ಪವಾಡ ಪುರುಷ. ಆ ಪವಾಡ ಪುರುಷ ತನ್ನ ಊರಿನ ಜನಕ್ಕೋಸ್ಕರ ಪ್ರಾಣವನ್ನೇ ತ್ಯಾಗ ಮಾಡಿದ. ಇವತ್ತಿನ ನಮ್ಮ ಪಯಣ ಆ ಪವಾಡ ಪುರುಷನ ದೇವಸ್ಥಾನದ ಕಡೆಗೆ.
ಕರ್ನಾಟಕದಲ್ಲಿ ವೈಶಿಷ್ಟ್ಯ ಇರುವಂತಹ ಎಲ್ಲ ದೇವಸ್ಥಾನಗಳನ್ನು ಕವರ್ ಮಾಡಬೇಕು ಅನ್ನೋದೇ ನನ್ನ ಆಸೆ. ಇವತ್ತು ನಾನು ಹೋಗ್ತಾ ಇರೋದು ಕಲಬುರಗಿಯಿಂದ ಸುಮಾರು 100 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇರುವಂಥ ಈ ಪವಾಡ ಪುರುಷರ ಊರಿಗೆ. ಅಲ್ಲಿ ಅವರ ದೇವಸ್ಥಾನ ಕೂಡ ಇದೆ. ಈ ಪವಾಡ ಪುರುಷರ ಇತಿಹಾಸವನ್ನು ನಾವು ಇವತ್ತು ತಿಳಿದುಕೊಳ್ಳೋಣ.
ನಾನು ನಿಮಗೆ ಹೇಳಿದ್ನಲ್ಲ, ಆ ಒಂದು ದೇವಸ್ಥಾನದಲ್ಲಿ ನಾನಿದ್ದೀನಿ. ಕಲಬುರಗಿ ಜಿಲ್ಲೆಯ afjalpur ತಾಲೂಕಿನ ಹಿರೇಮಣೂರು ಗ್ರಾಮದಲ್ಲಿ ನಾನಿದ್ದೀನಿ. ಪವಾಡ ಪುರುಷ ದ್ಯಾವಪ್ಪ ಮಹಾರಾಜರ ಇತಿಹಾಸವನ್ನು ನಾವು ನಿಮಗೆ ತೋರಿಸ್ತೀವಿ, ಬನ್ನಿ.
ನಾವು ಈ ಊರಿಗೆ ಹೋದ್ಮೇಲೆ ನಮಗೆ ಮೊದಲು ಸಿಕ್ಕಿದ್ದು ಶಿವಲಿಂಗಪ್ಪ ಅವರು. ಅವರು ಈ ದೇವಸ್ಥಾನದ ಉಸ್ತುವಾರಿಗಳು ಕೂಡ ಹೌದು. ಅವರನ್ನು ನಾವು ಮೊದಲು ಪ್ರಶ್ನೆ ಮಾಡಿದ್ದೇ ಈ ಪವಾಡ ಪುರುಷರ ಇತಿಹಾಸ ಏನು ಸರ್ ಅಂತ. ಸರ್, ಈ ದೇವಸ್ಥಾನದ ಇತಿಹಾಸ ಏನಿದೆ ಸರ್?
ಶ್ರೀ ದೇವಪ್ಪ ಮಾರಾಯರು ಪೂರ್ವಿ ಪೂಜಾರಿ ಮನೆತನದಲ್ಲಿ ಹುಟ್ಟಿದವರು, ಹಾಲು ಮತದ ಮನೆತನದಲ್ಲಿ ಹುಟ್ಟಿದವರು. ಇತಿಹಾಸ ಅಂದ್ರೆ 1960ನೇ ಇಸ್ವಿ ತನಕ ಇಲ್ಲಿ ಮಣೂರದೊಳಗೆ ಮರ್ಗಿ ಗಾಳಿ ಅಂತೇಳಿ ಬರ್ತಿತ್ತು. ಅದು ಊರ ಜನರಿಗೆಲ್ಲ ಭಾಳ ಇದಾಗಿತ್ತು. ಒಂದೇ ದಿನ 10-15 ಮಂದಿ ತೀರ್ಕೋತಿದ್ರು. ತೀರ್ಕೊಳ್ಳೋಣ ಒಂದೇ ಗೋರಿ ಒಳಗೆ 4-5 ಮಂದಿ ಮಣ್ಣು ಮಾಡೋದು ಭಾಳ ತ್ರಾಸ ಆಗ್ತಿತ್ತು. ಇಂಥ ಟೈಮ್ನಾಗ ಏನದ ಊರು ಹಿರಿಯರೆಲ್ಲರೂ ಕೂಡಿ ದೇವಪ್ಪ ಮುತ್ಯವ್ರು ದೊಡ್ಡ ಮಹಾರಾಜರಿದ್ದರು. ಇವರು ಬೀರಲಿಂಗೇಶ್ವರ ಆಶೀರ್ವಾದದಿಂದ ಹುಟ್ಟಿದವರು. ಇವ್ರ ಮನೆ ಬಂದು ಭಕ್ತರೆಲ್ಲ ಏನದ ಖೇಂಗ್ರಿ ಮಾರವ್ರಿ ಹ್ಯಾಂಗ್ರಿ ಅಂತಂದಕ್ರೆ ಮರಿಗೆ ಗಾಳಿ ಹೆಚ್ಚಾಗ್ಯದ್ರಿ ಹ್ಯಾಂಗನ್ನ ಮುಂದೆ ಅವ್ರು ಬಂದು ಅಲ್ಲಿ ಮನವಿ ಇಟ್ಟರು. ಮನವಿ ಇಟ್ಟ ಬಳಕ ಏನದ ಮಹಾರಾಜರು ಏನದ ದೇವಪ್ಪ ಮಹಾರಾಯರು ಬೀರಲಿಂಗೇಶ್ವರನ ಪೂಜೆಗೆ ದಿವಸ ಹೋಗ್ತಿದ್ರು. ಹೋದ ಮರಿಗೆ ಇದ್ರಾಯಿತು. ಇದ್ರಾಗನ ಅವ್ರಿಗೆ ವಾದ ಆಯಿತು. ವಾದ ಆದ ಬಳಿಕ ಏನದ ನಾವು ಊರಾಗ ನಿನಗೆ ಬಿಡಂಗಿಲ್ಲ ಅಂದರು. ಇಲ್ಲ ಬಿಡಂಗಿಲ್ಲ ಅಂದ್ರೆ ನಾವೊಂದು ನಾ ಏನು ಬೇಡ್ತೀನಿ ಕೊಡ್ಬೇಕಂತಂದರು. ಆ ಹಳ್ಯಾಗ ಏನದ ಮುತ್ತೆಯವ್ರು ಏನಂದ್ರು, ನೀ ಏನು ಬೇಡ್ತೀನಿ ನಾ ಕೊಡ್ತೀನಿ ಅಂದರು. ಅದು ಅಂದ ಕಾಲಕ್ಕೆ ಏನದ ಊರು ಜನರ ಸಲುವಾಗಿ ಅವ್ರ ಪ್ರಾಣನೇನದ ಕೊಟ್ಟಾರ. ಕೊಟ್ಟು ಮರಿಗೆ ಏನದ ತಮ್ಮ ಮುಂದೆ ಗುಡಿ ಕಟ್ಕೊಂಡು ಛಾದ್ ಕಟ್ಕೊಂಡು ಅವ್ರಿಗೆ ಮಣೂರು ಊರಾಗ ಅವರು ದೊಡ್ಡ ದೇವರಾಗಿ ಬೆಳೆದಾರ ರೀ. ಮತ್ತು ಇನ್ನೊಂದು ಅವ್ರು ಏನು ಮಹಾ ಪವಾಡ ಅಂದ್ರೆ ಕುರಿ ಕಾಯ್ಬಾರ್ದು ಹೊಳೆ ಹಚ್ಚಿಗೆ ಅವ್ರು ಹೋಗ್ತಿದ್ರು. ಹಿಂಗೆ ಮಳೆಗಾಲದಿಂದ ಎರಡು ದಂಡಿ ಹೊಳೆ ಸೋಸಿ ಬಂದಿತ್ತು. ಆ ಹಳ್ಯಾಗ ನಾವು ಈಚೆಗಡೆ ಬಂದಿತ್ತು, ಬರ್ಲಿಕ್ಕೆ ಏನೂ ಐತಿಲ್ಲ. ಜಾಡಿ ಹಚ್ಚಿ ತುಂಬಿದ ಒಳಗೆ ದಾಟಿ ಬಂದಿದ್ದದ. ಹಿಂದೆ ಹಿರಿಯರು ಹೇಳಿದ್ದೆಲ್ಲ ಇದು ಈ ಟೈಪ್ ಅದ. ಮಕ್ಕಳಿದ್ದವ್ರಿಗೆ ಮಕ್ಕಳಾಗ್ಯಾವ ಹಿಡ್ಕೊಂಡ್ರೆ, ನೀರಿಲ್ದವ್ರಿಗೆ ನೀರಾಗ್ಯಾವ. ಇಂಥವು ಇನ್ನಾಮ ಏಸೋ ಅವ್ರ ಕೈ ಮ್ಯಾಗ ಆಗಿ ಹೋಗಿದ್ದವ. ಜನ ಏನಾನು ಬಂದು ಏನು ಬೇಡ್ಕೊತಾರ ಅದೆಲ್ಲ ಆತದ. ಭಕ್ತಿಯಿಂದ ನಡ್ಕೊಂಡ್ರೆ ಏನಾನು ಯಾರು ಏನು ಬೇಡ್ತಾರ ಅದೆಲ್ಲ ಆತದ.
ಮುಂದೆ ನಾವು ಮಾತಾಡಿಸಿದ್ದು ಇದೇ ಗ್ರಾಮದವರಾದ ಮತ್ತು ಸಾಹಿತಿಗಳಾದ ಸಿದ್ದಪ್ಪ ಬೆನಕನಹಳ್ಳಿ ಅವರನ್ನ. ಸಿದ್ದಪ್ಪ ಬೆನಕನಹಳ್ಳಿ ಅವರು ಈ ಪವಾಡ ಪುರುಷರ ಬುಕ್ಕನ್ನು ಬರಿತಾ ಇದ್ದಾರೆ. ಇವರು ಈ ದೇವಸ್ಥಾನದ ಆಚರಣೆ ಬಗ್ಗೆ ನಮಗೆ ಮಾಹಿತಿ ಕೊಟ್ಟರು.
ಈ ದೇವರ ಬಗ್ಗೆ ಸಿದ್ಧಾಂತದ ಬಗ್ಗೆ ಅಪಾರವಾದ ರೀ. ಪ್ರತಿ ವರ್ಷಕ್ಕೊಮ್ಮೆ ಜಾತ್ರೆ ವಿಜೃಂಭಣೆ ಆಗ್ತದೆ ರೀ. ಸಾವಿರಾರು ಭಕ್ತರು ಬರ್ತಾರೆ ರೀ. ಎಲ್ಲ ಹಿರಿಯರು, ಹಾಲು ಮತದವರು, ಅಲ್ಲದೆ ಸರ್ವಧರ್ಮದವರು, ಎಲ್ಲ ಜಾತಿಯವರು ಸೇರಿಕೆನೆ ಕೂಡಿ ಪ್ರತಿ ವರ್ಷ ಇಲ್ಲಿ ಬಹು ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರೆ ರೀ. ಬೇಡಿದ ಭಕ್ತರಿಗೆ ಬೇಡಿದ್ದು ಕೊಟ್ರೆ ಕಾಮಧೇನು ಕಲ್ಪವೃಕ್ಷ ಎಲ್ಲವನ್ನ ಭಕ್ತಿಯಿಂದ ಬೇಡಿದ್ರೆ ಎಲ್ಲವನ್ನ ಸಿಗ್ತದೆ ಅಂತ ಹೇಳ್ಕೆನೆ ಹಿರಿಯರು ಹೇಳ್ಕೊತ ಬಂದದ್ರಿ. ಸಾಕಷ್ಟು ಉದಾಹರಣೆಗಳು ಕೂಡ ಅದಾವ್ರಿ. ಇಂಥ ಸಿದ್ಧಾಂತದ ಒಂದು ಹಾಲು ಮತ್ತು ಇತಿಹಾಸಕ್ಕೆ ಒಂದು ಪೀಠ ಇಲ್ಲಿ ಒಂದು ಬಹಳ ದೊಡ್ಡ ಇತಿಹಾಸ ಆಗಿದೆ ಅಂತ ಹೇಳ್ಕೆನೆ ಒಂದು ಹಿರಿಯರಿಂದ ಬಂದದ್ರಿ. ನಾವು ಆದ್ರೂ ಕಣ್ಮುಂದೆ ಕೆಲವೊಂದು ಸಾಕಷ್ಟು ಪವಾಡಗಳನ್ನು ಈಗ ಭಕ್ತಿಯಿಂದ ನಡ್ಕೊಂಡ್ರೆ ಆಗಿದಾವ್ರಿ.
ಮುಂದೆ ನಮಗೆ ಇದೇ ಗ್ರಾಮದವರಾದ ಮಹಾದೇವ್ ಅವರು ಸಿಕ್ಕರು. ಅವರಿಗೆ ನಾನು ಕೇಳಿದೆ, ಈ ದೇವಸ್ಥಾನದಲ್ಲಿ ಯಾವ ರೀತಿಯ ಪವಾಡಗಳು ಆಗುತ್ತೆ ಸರ್ ಅಂತ. ಸರ್, ಈ ದೇವಸ್ಥಾನದಲ್ಲಿ ಯಾವ ಥರ ಪವಾಡಗಳು ನಡೆಯುತ್ತೆ ಸರ್?
ಈ ದೇವಸ್ಥಾನದಲ್ಲಿ ನಡಿಲಾರ ಪವಾಡಗಳೆಲ್ಲ ನಡ್ದಾವೆ ಸರ. ಆದ್ರೆ ನಾವು ಒಂದು ಏನಾರ ಒಂದು ಸಣ್ಣ ಕಾರ್ಯಕ್ರಮ ಮಾಡ್ಬೇಕಂದ್ರೆ ದೊಡ್ಡ ಕಾರ್ಯಕ್ರಮ ಆಗಿ ಹೋಗ್ಯದ ಇಲ್ಲಿ. ನಾವು ಇಂಥದ್ದೊಂದು ಬಿಲ್ಡಿಂಗ ತಯಾರು ಮಾಡಬೇಕು ಅಂತ ನಮ್ಮ ಯಾರ ಬಳಿ ಭಾವನೆ ಇಲ್ಲದೆ ಒಂದು ಜಾತ್ರೆ ಮಾಡೋದು 7-8 ಸಾವಿರ 4 ಸಾವಿರ ಉಳಿದದ್ದು ಇವತ್ತು 20 ಲಕ್ಷ 30 ಲಕ್ಷ ಕೊಟ್ಟರೆ ಆಗ್ಲಾರ್ದಂಥ ಬಿಲ್ಡಿಂಗ್ ದೇವರ ಅನುಗ್ರಹದಿಂದೇ ಆಗ್ಯದ ಅಂತ ನಮ್ಮ ಕಲ್ಪನೆ ಅದ ರೀ. ಆದ್ರೆ ಅದು ಯಾರೇ ಮಾಡ್ಬೇಕಂದ್ರೆ ಇದಕ್ಕೆ ಇಂಥ ಬಿಲ್ಡಿಂಗ್ ಏನು ರೊಕ್ಕನೇ ಕಂಡಾಪಟ್ಟೆ ಅದ, ಹಂಗದ ಹಿಂಗದ ಏನೂ ಇಲ್ಲ ರೀ ಇಲ್ಲಿ. ಯಾವುದೇ ಏನೂ ನಮಗೆ ದುಡ್ಡಿನ ಕೊರತೆನೂ ಇರ್ತದೆ ರೀ, ಆದ್ರೆ ಕಾಣ್ಲಾರ್ದಂಗೆ ಇರ್ತದೆ ರೀ. ಅದು ಮಾಡ್ಲಿಕ್ಕೆ ನಿಂತ್ರೆ ಪೂರ್ತಿ ಆಗಿರ್ತದೆ.
ನೋಡಿದ್ರಲ್ಲ ಪವಾಡ ಪುರುಷನ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.